ನಮಸ್ಕಾರ ಕರ್ನಾಟಕ. ಏನು ಗುರು, ಬಿಗ್ ಬಾಸ್ ಪ್ರೋಮೋ ನೋಡಿ ನನಗಂತೂ ಬೆಳಿಗ್ಗೆ ಬೆಳಿಗ್ಗೆನೆ ಸಖತ್ ಬೇಜಾರಾಗೋಯ್ತು. ಇವತ್ತು ಕಾರ್ತಿಕ್ ಅವರ ತಾಯಿ ಮನೆಗೆ ಎಂಟ್ರಿ ಆಗ್ತಾರೆ. ಅದರಲ್ಲಿ ಸ್ಟ್ಯಾಚು ಅಂತ ಹೇಳಿರ್ತಾರೆ ಬಿಗ್ ಬಾಸ್ ಅವರು. ಎಲ್ಲರೂ ಸ್ಟ್ಯಾಚು ಥರ ನಿಂತಿರ್ತಾರೆ. ಕಾರ್ತಿಕ್ ಅವ್ರ ತಾಯಿ ಕಾರ್ತಿಕ್ನ ಹಗ್ ಮಾಡಿ ಮಾತಾಡ್ಬಿಟ್ಟು ಹಾಗೆ ಆಚೆ ಹೋಗೋ ಥರ ಪ್ರೋಮೋ ಹಾಕಿದ್ದಾರೆ. ಅದು ಎಷ್ಟು ಫೀಲ್ ಆಗುತ್ತೆ ಗುರು, ಬಂದು ಮಾತಾಡಿಸಿರೋ ಹಾಗೆ ಹೋಗ್ತಿರೋ ಥರ ಇದೆ. ಆ ಥರ ಎಲ್ಲ ಏನೂ ಆಗಿರ್ಲಿಕ್ಕಿಲ್ಲ ಅಂತ ನಾನು ಅನ್ಕೊತೀನಿ. ಎಷ್ಟು ಕಂಟ್ರೋಲ್ ಮಾಡ್ಕೊಬೇಕು ಗುರು ಆ ಫೀಲಿಂಗ್ಸ್ನೆಲ್ಲ. ನಾವೆಷ್ಟು ಅಟ್ಯಾಚ್ ಆಗಿದ್ದೀವಿ ಅಂತ ಇದರಲ್ಲೇ ಗೊತ್ತಾಗ್ತಿದೆ ಸ್ನೇಹಿತರೆ. ಮತ್ತು ಇನ್ನೊಂದು ವಿಷಯ ಏನಪ್ಪ ಅಂದರೆ, ನೀವು ಯಾರ ಫ್ಯಾಮಿಲಿಗೋಸ್ಕರ ಇನ್ನೂ ವೇಟ್ ಮಾಡ್ತಿದ್ರ, ಈ ಫ್ಯಾಮಿಲಿ ಬಂದರೆ ಇನ್ನೂ ಸಖತ್ತಿರುತ್ತೆ ಗುರು ಅಂತ, ಅದನ್ನು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಹಾಗೆ ಇಷ್ಟೆಲ್ಲ ಎಷ್ಟು ಫ್ಯಾಮಿಲಿ ಎಲ್ಲ ಬಂತು, ಆದರೆ ತುಕಾಲಿ ಫ್ಯಾಮಿಲಿ ಮಾತ್ರ ಬೊಂಬಾಟ್ ಭೋಜನ ಥರ ಸಖತ್ತಾಗಿ ಕಾಮಿಡಿ ಮಾಡಿ ನಗಿಸಿ ಎಲ್ಲರನ್ನೂ ಖುಷಿಪಟ್ಟು ಅವರ ಫ್ಯಾಮಿಲಿಲಿ ಎಷ್ಟೆಲ್ಲ ನೋವು ಕೊಟ್ಟಿದ್ದಾರೆ ಎಲ್ಲ ವಿಚಾರಗಳನ್ನು ಮಾತಾಡಿದ್ರು. ಅದೆಲ್ಲ ತುಂಬ ಇಷ್ಟ ಆಯಿತು ಸ್ನೇಹಿತರೆ ನನಗಂತೂ. ನನ್ನ ಚಾನಲ್ನ ಇದುವರೆಗೂ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡಿಲ್ವ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಸಪೋರ್ಟ್ ಮಾಡಿ ಸ್ನೇಹಿತರೆ. ಈ ಒಂದು ಫ್ಯಾಮಿಲಿ ಶೋ ಹೇಗಿತ್ತು, ಬಿಗ್ ಬಾಸ್ ಮನೆಯ ಫ್ಯಾಮಿಲಿ ಶೋ ಹೇಗಿತ್ತು ನಿಮಗೆ, ಅದನ್ನು ಕೂಡ ಅನಿಸಿಕೆ ಅಭಿಪ್ರಾಯನ ನಿಮ್ಮ ಕಮೆಂಟ್ ಮೂಲಕ ತಿಳಿಸಿ. ನಮಸ್ಕಾರ.